ಸ್ನೇಹಿತರೆ, ನೀವೆಲ್ಲರೂ ಇಂಗ್ಲೆಂಡ್ ದೇಶದ ಬಗ್ಗೆ ಗೊತ್ತೇ ಇರ್ತದ. ಇಂಗ್ಲೆಂಡದ ರಾಜಧಾನಿ ಯಾವ್ದು ಅನ್ನೋದು ನಿಮ್ಗೆ ಗೊತ್ತಿರ್ತದೆ, ಲಂಡನ್. ಆ ಲಂಡನ್ಯಾಗ ಒಂದು ಫೇಮಸ್ ನದಿ ಅದ, ರಿವರ್ ಥೇಮ್ಸ್ ಅಂತೇಳಿ. ಆ ಥೇಮ್ಸ್ ನದಿಯ ದಂಡೆಯಲ್ಲಿ ನಮ್ಮ ಕೆಲವು ಪಕ್ಷಿ ಮಿತ್ರರಿದ್ದಾರೆ. ಅವ್ರ ಹೆಸರು manxshearwater. 1957ರೊಳಗೆ ಇಂಗ್ಲೆಂಡಿದ ಒಂದಿಷ್ಟು ಆರ್ನಿಥಾಲಜಿಸ್ಟ್, ಪಕ್ಷಿ ತಜ್ಞರು, ಪಕ್ಷಿ ವಿಜ್ಞಾನಿಗಳು ಒಂದು ಸಂಶೋಧನೆ ಮಾಡೋಣ ಅಂತೇಳಿ ಒಂದು ಕೆಲಸ ಪ್ರಾರಂಭ ಮಾಡ್ತಾರೆ. ಏನು, ನಾವು ಶಾನೆ ಅದೇವೋ ಅಥವಾ ಮನುಷ್ಯರು ಶಾನರು ಅಥವಾ ಮನುಷ್ಯರ ಬುದ್ಧಿ ಹೆಚ್ಚೋ ಅಥವಾ ಈ ಪಕ್ಷಿಗಳ ಬುದ್ಧಿ ಹೆಚ್ಚೋ ಅನ್ನೋದನ್ನ ಒಂದು ಸಂಶೋಧನೆ ಮಾಡಿಬಿಡೋಣ ಅಂತೇಳಿ ಒಂದು ಕಾರ್ಯವನ್ನು ಕೈಗೆತ್ತಿಕೊಳ್ತಾರೆ. ಆ ಕಾರ್ಯ ಕೈಗೆತ್ತಿಕೊಳ್ಳೋದಕ್ಕೆ ಆಯ್ಕೆಯಾದ ಪಕ್ಷಿ ಯಾವುದು? ಈ manxshearwater. ನಿಮ್ ಪ್ರಶ್ನೆ ಬರ್ತದ, ಸರ್ ಅವರು ಅದನ್ನ ಯಾಕೆ ತಗೊಂಡ್ರಿ, ನಮ್ ಕಾಗಿ ಗುಗ್ಗು ಯಾಕೆ ತಗೊಳ್ಳಿಲ್ಲ ಅಂತ ನಿಮ್ ಪ್ರಶ್ನೆ. ಯಾಕಂದ್ರೆ ಆ ಪಕ್ಷಿ ತನ್ನ 16 ವರ್ಷ ಲೈಫ್ ಟೈಮ್ನಾಗ 10 ಲಕ್ಷ ಕಿಲೋಮೀಟರ್ ಟ್ರಾವೆಲ್ ಮಾಡ್ತದೆ. ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತದ? ಜಗತ್ತಿನ ಹಲವಾರು ಖಂಡಗಳನ್ನು ಅಡ್ಡಾಡ್ತದ. ಹಿಂಗಾಗಿ ಆ ಪಕ್ಷಿಯನ್ನ ತಗೊಂಡ್ರು. ಎಂತ ತಗೊಂಡ್ರು? ಇದೀಗ ತಾನೇ ಅವ್ರ ಮಮ್ಮಿ ಡ್ಯಾಡಿಯಿಂದ ಹುಟ್ಟ್ಯದ, ಚೆನ್ನಾಗಿ ಹಾರ್ತದ. ಆದರೆ ಫ್ರೆಂಡ್ ಜೊತೆ ಮತ್ತು ಆ ಥೇಮ್ಸ್ ನೀರ ದಂಡಿಯ ಸುತ್ತಮುತ್ತನ ಅವ್ರ ಮಮ್ಮಿ ಡ್ಯಾಡಿ ಕಣ್ಣು ಸುತ್ತಮುತ್ತ ಕಂಡಂತನ ಅವ್ರ ಫ್ರೆಂಡ್ ಜೊತೆ ಚಂದಾಗ ಹಾರಾಡ್ಕೊಂತ ಮಾಡ್ಕೊಂತ ಅಲ್ಲೇ ಆ ಥೇಮ್ಸ್ ನದಿ ದಂಡಿ ಬಿಟ್ಟು ಬೇರೆ ಎಲ್ಲೂ ಹೋಗಿಲ್ಲ, ಬೇರೆ ಜಗತ್ತು ಗೊತ್ತಿಲ್ಲ, ಮಮ್ಮಿ ಡ್ಯಾಡಿನೂ ಕರ್ಕೊಂಡು ಹೋಗಿಲ್ಲ, ಸ್ವತಂತ್ರವಾಗಿಯೂ ಹೋಗಿಲ್ಲ. ಅಷ್ಟೇ ಆ ಅಂಗಳ ಗೊತ್ತಿದ್ದಂತ manxshearwater ಯಂಗ್ ಬರ್ಡ್, ಒಂದು ಸಣ್ಣ ಮರಿಯನ್ನ ತಗೊಂಡು, ಹಾರಬಲ್ಲ, ಅದ್ಭುತವಾಗಿ ಹಾರಬಲ್ಲ ಮರಿಯನ್ನ ತಗೊಂಡು ಈ ವಿಜ್ಞಾನಿಗಳು ಅದನ್ನ ವಿಮಾನದಲ್ಲಿ ಹಾಕೊಂಡು ಇಂಗ್ಲೆಂಡದ ಥೇಮ್ಸ್ ನದಿ ಅಂದ್ರೆ ಯುರೋಪ್, ಯುರೋಪಿಂದ ಆಫ್ರಿಕಾ, ಆಫ್ರಿಕಾದಿಂದ ಅಂಟಾರ್ಟಿಕಾ, ಅಂಟಾರ್ಟಿಕಾದಿಂದ ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾದಿಂದ ಅಮೇರಿಕದ ಮಿಚಿಗನ್ ಹೋಗಿ ಬಿಡ್ತಾರೆ. ಅಮೇರಿಕದ ಮಿಚಿಗನ್ ಹೋಗಿ ಈ ಪಕ್ಷಿಯನ್ನ ಬಿಡ್ತಾರೆ. ಅಷ್ಟು ದೂರ ಪ್ರಯಾಣ ಮಾಡಬೇಕಾದ್ರೆ ಈ ವಿಜ್ಞಾನಿಗಳಿಗೆ 3.5 ದಿನ ಸಮಯ ಬೇಕು ವಿಮಾನದಲ್ಲಿ. ವಿಜ್ಞಾನಿಗಳು ಒಂದು ಪ್ರೆಡಿಕ್ಟ್ ಮಾಡಿರ್ತಾರೆ, ಬಹುಶಃ ಈ ಪಕ್ಷಿ ಮಮ್ಮಿ ಡ್ಯಾಡಿನ ಬಿಟ್ಟು ಬಂದದ, ಊಟ ಮಾಡ್ಲಿಕ್ಕಿಲ್ಲ, ಅಳ್ಕೊಂತ ಕುಂದಿರ್ಬೋದು, ದಾರಿ ತಪ್ಪಿಸ್ಕೋಬೋದು, ಏನೇನೇನೇನೋ ಪ್ರೆಡಿಕ್ಟ್ ಮಾಡಿರ್ತಾರೆ. ಆ ಪಕ್ಷಿ ಏನೂ ಮಾಡೋದಿಲ್ಲ. ಒಂದೇ ಒಂದು ನಿಮಿಷ ಒಂದು ಸಣ್ಣ ಕ್ಯಾಲ್ಕುಲೇಷನ್ ಮಾಡೋದು, ಏನು ಇವ್ರು ನನಗೆ ಯಾವ ಡೈರೆಕ್ಷನ್ನಾಗ ಬಿಟ್ರು ಅಂತ ಒಂದು ಸಣ್ಣ ಕ್ಯಾಲ್ಕುಲೇಷನ್ ಹಾಕೊಂಡು ಅಲ್ಲಿಂದ ಒಂದು ನಿಮಿಷಕ್ಕೂ ಹೆಚ್ಚು ಸಮಯ ತಗೊಳ್ಳಾರ್ದ ಆ ಅಮೇರಿಕದ ಮಿಚಿಗಿನ್ನಿಂದ ಇಂಗ್ಲೆಂಡಿನ ಥೇಮ್ಸ್ ನದಿಯ ದಂಡೆಯ ಕಡೆಗೆ without any single stop continuous 11.5 ತಾಸು ಹಾರ್ಕೊಂಡು ಇಂಗ್ಲೆಂಡದ ಥೇಮ್ಸ್ ನದಿ ಹತ್ತಿರ ಇರುವಂತ ಅವ್ರ ಮಮ್ಮಿ ಡ್ಯಾಡಿನ ಬಂದು ಸೇರ್.
ನಿಮಗೆ ಪ್ರಶ್ನೆ ಬರ್ತದ, ಸರ ಒಮ್ಮೆಯೂ ನೀವು ಆ ಪಕ್ಷಿ ಮಮ್ಮಿ ಡ್ಯಾಡಿ ಜೊತೆ ಎಲ್ಲೂ ಹೊರಗೆ ಹೋಗಿಲ್ಲ ಅಂತೆ, ತಾನಾರ ಸ್ವತಂತ್ರವಾಗಿ ಹೋಗಿಲ್ಲ ಅಂತನೂ ಹೇಳ್ತೀರಿ, ಹೊರಗಿನ ಜಗತ್ತು ಗೊತ್ತಿಲ್ಲ ಅಂತೀರಿ. ಹೋಲಿ ಅಟ್ಲೀಸ್ಟ್ ನಿಮ್ಮ ಮೊಬೈಲನ್ನು ಅದರ ಕೊಳ್ಳ ಕಟ್ಟಿ ಅದರ ಗೂಗಲ್ ಮ್ಯಾಪ್ ಹಾಕಿ ಈ ಬ್ಲೂ ಲೈನ್ ಫಾಲೋ ಮಾಡ್ಕೊಂಬ ಅಂತನೂ ಅದಕ್ಕೆ ವಿದ್ಯೆನ ಕಲಿಸಿ. ಮತ್ತೆ ಹೇಗೆ ಆ ಪಕ್ಷಿ ಹೊಸ ರೂಟ್ನೇ ಬಂತು, ಮತ್ತೆ ಹೇಗೆ ತನ್ನ ಸರಿಯಾದ ಜಗತ್ತು ಬಂತು ಅಂತ ನಿಮ್ಮ ಪ್ರಶ್ನೆ, ಹೌದ್ ತಾನೆ? ಸೈಂಟಿಸ್ಟ್ಗಳಿಗೂ ಹಾಗೆ ಪ್ರಶ್ನೆ ಬರ್ತದೆ. ಮತ್ತೆ ಬಿಡುದಿಲ್ಲ, 8-10 ಬಾರಿ ಇಂಥ ಪ್ರಯೋಗ ಮಾಡ್ತಾರೆ, 8-10 ಬಾರಿನೂ ಅದೇ ಸೇಮ್ ರಿಸಲ್ಟ್ ಬರ್ತದೆ. ಅದು ಹೇಗೆ ಬಂದಿರ್ತದೆ ಗೊತ್ತಾ? ಪಕ್ಷಿ ಇವ್ರೇನು ಕರ್ಕೊಂಡು ಹೋಗಿರ್ತಾರಲ್ಲ, England, Africa, Antarctica, Australia, America, ಅವ್ರು ಹೋದ ಜಾಗ ಫಾಲೋ ಮಾಡ್ಕೊಂಡು ಸ್ಮೆಲ್ ಹಿಡ್ಕೊಂಡು ಬಂದಿರೋದಿಲ್ಲ. ಅದು ಅಮೆರಿಕದ ಮಿಚಿಗನ್ ಒಳಗೆ ಬಿಟ್ರೆ ನೀವು ಇಂಗ್ಲೆಂಡದ ಥೇಮ್ಸ್ ನದಿಗೆ ನೀವು ಭೂಪಟದಾಗ ಒಂದು ಶಾರ್ಟೆಸ್ಟ್ ಸ್ಟೇಟ್ ಲೈನ್ ಹೊಡೆದ್ರಿಂದ ಯಾವ್ದು ಶಾರ್ಟೆಸ್ಟ್ ಲೈನ್ ಇರ್ತದಲ್ಲ ಆ ಶಾರ್ಟೆಸ್ಟ್ ಲೈನ್ನಾಗ ಬಂದಿರ್ತದೆ, ತನ್ನದೇ ಯಾವ್ದೋ ಹೊಸ ರೂಟ್. ಮತ್ತೆ ಹೇಗೆ ಈ ಪಕ್ಷಿ ಬಂತು? ವಿಜ್ಞಾನಿಗಳಿಗೆ ಅಧ್ಯಯನ ಮಾಡಿದಾಗ ಗೊತ್ತಾಗ್ತದ, ಪಕ್ಷಿಗಳಂದ್ರೆ ರೆಕ್ಕೆಗಳಲ್ಲ, ಪಕ್ಷಿಗಳಂದ್ರೆ ಏನಪ್ಪಾ ಅಂತಂದ್ರೆ ಅದ್ಭುತವಾದ ಗೂಗಲ್ ಮ್ಯಾಪ್ ಅನ್ನೋ ಒಂದು ಜೀನ್. ಈ ಪಕ್ಷಿಗಳಿಗೆ ಅವು ಎಲ್ಲೇ ನೀವು ಕರ್ಕೊಂಡು ಹೋಗ್ಬಿಟ್ಟು ಅವು ಹುಟ್ಟಿದ ಜಗವನ್ನ ಸೂರ್ಯ, ಚಂದ್ರ, ಹಗಲು, ರಾತ್ರಿ ಮಾತ್ರವಲ್ಲದೆ ತಮ್ಮದೇ ಆದ ಒಂದು ಏನಪ್ಪಾ ಅಂತಂದ್ರ ಜಿಯೋ ಮ್ಯಾಗ್ನೆಟಿಕ್ ಎನರ್ಜಿ, ಗುರುತ್ವಾಕರ್ಷಣೆ ಬಲದಿಂದ, ಭೂ ಗುರುತ್ವಾಕರ್ಷಣ ಬಲದಿಂದ ಆ ಪಕ್ಷಿಗಳು ತಮ್ಮ ದಾರಿಯನ್ನು ಹುಡುಕೊಂಡು ತಮ್ಮ ಮೂಲ ಸ್ಥಳಕ್ಕೆ ಬರ್ತಾವಂತೇಳಿ ವಿಜ್ಞಾನಿಗಳಿಗೆ ಗೊತ್ತ. ಸ್ನೇಹಿತರೆ, ಇಂಥ ಅದ್ಭುತವಾದ ಪಕ್ಷಿ ಸಂಕುಲದ ಬಗ್ಗೆ ತಿಳಿಬೇಕು ಅಂತಂದ್ರೆ ನಮ್ಮ ಸಂತತ ಚಾನೆಲ್, ನಾನು ನಿಮ್ಮ ಪ್ರಕಾಶ್ ಗೌಡರ್ ಮತ್ತು ಸ್ನೇಹಿತ ನಾಗರಾಜ್ ಪಾಟೀಲ್ನೊಂದಿಗೆ ಈ ಒಂದು ಪಕ್ಷಿ ವಿಷಯವನ್ನು ಎಸ್ಪೆಷಲಿ ಶಾಲಾ ಮಕ್ಕಳಿಗೆ ಈ ಪಕ್ಷಿ ವಿಷಯಗಳು ತಲುಪಬೇಕು ಅನ್ನೋಂಥ ಪ್ರಯತ್ನ ಏನು ಮಾಡ್ತಾ ಇದ್ದಲ್ಲ, ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you, ಧನ್ಯವಾದ.